ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನೋ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಪ್ರಶ್ನೆ ಒಂದರಿಂದ ಮೂರರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಮುಂದಿನ ಪ್ರತಿಯೊಂದು ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ ಏನಿದೆ, ಏಳು ಸೆಂಟಿಮೀಟರ್ ಪಾದ ಇದೆ, ಎತ್ತರ ನಾಲ್ಕು ಸೆಂಟಿಮೀಟರ್ ಇದೆ. ನಮಗೆ ಗೊತ್ತಿದೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣದ ಸೂತ್ರ ಏನು ಅಂತಂದರೆ ಪಾದ ಇಂಟು ಎತ್ತರ ಅಂತ ಬರ್ಕೊಂಬಿಡೋಣ. ಪಾದ ಇಂಟು ಎತ್ತರ ಇದೆ. ಇಲ್ಲಿ ಪಾದ ಕೊಟ್ಟಿದ್ದಾರೆ. ಮೊದಲನೇದೇನು, ಇದು ಪಾದ. ಪಾದ ಏನು ಏಳು ಸೆಂಟಿಮೀಟರ್, ಎತ್ತರ ಏನು, ಎತ್ತರ ನಾಲ್ಕು ಸೆಂಟಿಮೀಟರ್. ಸೊ ಹಾಗಾಗಿ ನಾವು ಬರ್ಕೊಳ್ಳೋಣ ಏನು, ಸಮಾಂತರ ಚತುರ್ಭುಜದ ವಿಸ್ತೀರ್ಣ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಇಂಟು ಎತ್ತರ. ಪಾದ ಅಂತಂದರೆ ಏಳು, ಎತ್ತರ ಅಂತಂದರೆ ನಾಲ್ಕು, ಅಲ್ಲಿಗೆ ನಾಲ್ಕು ಏಳು ಇಪ್ಪತ್ತೆಂಟು ಸೆಂಟಿಮೀಟರ್ ಸ್ಕ್ವಯರ್, ಸೆಂಟಿಮೀಟರ್ ಸ್ಕ್ವಯರ್ ಆಯಿತು. ಇದು ಎ ಲೆಕ್ಕ ಆಯಿತು. ಅದೇ ರೀತಿ ಬಿ ಲೆಕ್ಕ ಮಾಡೋಣ. ಇಲ್ಲಿ ಪಾದ ಏನು ಕೊಟ್ಟಿದ್ದಾರೆ, ಪಾದ ಐದು ಸೆಂಟಿಮೀಟರ್, ಎತ್ತರ ಮೂರು ಸೆಂಟಿಮೀಟರ್. ಹ್ಞೂ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಇಂಟು ಎತ್ತರ. ಪಾದ ಅಂತಂದರೆ ಐದು, ಎತ್ತರ ಅಂತಂದರೆ ಮೂರು, ಅಲ್ಲಿಗೆ ಐದು ಮೂರಲೆ ಹದಿನೈದು ಸೆಂಟಿಮೀಟರ್ ಸ್ಕ್ವೇರ್. ಸಿ ಮೂರನೇ ಲೆಕ್ಕ, ಇದು ಅಷ್ಟೇ, ಪಾದ ಎಷ್ಟಿದೆ, ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ, ಎತ್ತರ ಏನಿದೆ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ಈಗ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಏನು, ಪಾದ ಇಂಟು ಎತ್ತರ. ಹಾಂ, ಇಲ್ಲಿ ಪಾದ ಅಂದರೆ ಎರಡು ಪಾಯಿಂಟ್ ಐದು, ಎತ್ತರ ಅಂತಂದರೆ ಮೂರು ಪಾಯಿಂಟ್ ಐದು. ಈ ಕಡೆ ಗುಣಿಸ್ಕೊಡೋಣ, ಇಲ್ಲಿ ನಾನು ಸೈಡಿಗೆ ಗುಣಿಸ್ಕೊಳ್ತೀನಿ. ಮೂರು ಪಾಯಿಂಟ್ ಐದು ಇಂಟು ಎರಡು ಪಾಯಿಂಟ್ ಐದು, ಐದು ಐದಲೇ ಇಪ್ಪತ್ತೈದಕ್ಕೆ ಐದು ದಶಕ ಎರಡು, ಐದು ಮೂರಲೆ ಹದಿನೈದು, ಎರಡು ಹದಿನೇಳು. ಇಲ್ಲಿ ಬಿಡಿ ಸ್ಥಾನವನ್ನು ಬಿಡ್ತೀನಿ, ಎರಡರಿಂದ ಎರಡು ಐದಲೇ ಹತ್ತಕ್ಕೆ ಸೊನ್ನೆ ದಶಕ ಒಂದು, ಎರಡು ಮೂರಲೆ ಆರು ಒಂದು ಏಳು. ಸೊ ಅಲ್ಲಿ ಕೂಡಿದ್ರೆ ಐದು ಏಳು ಎಂಟು, ಎಂಟುನೂರ ಎಪ್ಪತ್ತೈದು. ಪಾಯಿಂಟ್ ಎರಡು ಸಂಖ್ಯೆ ಆದಮೇಲೆ ಇರೋದ್ರಿಂದ ಎರಡು ಸಂಖ್ಯೆ ಆದಮೇಲೆ ಇಟ್ಟರೆ ಎಂಟು ಪಾಯಿಂಟ್ ಏಳು ಐದು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಸೊ ಹಾಗಾದರೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಎಂಟು ಪಾಯಿಂಟ್ ಏಳು ಐದು ಸೆಂಟಿಮೀಟರ್ ಸ್ಕ್ವೇರ್. ಓಕೆ, ಅದೇ ರೀತಿ ನಾವು ಡಿ ಲೆಕ್ಕ ಮಾಡೋಣ. ಇಲ್ಲಿ ಪಾದ ಏನು ಕೊಟ್ಟಿದ್ದಾರೆ, ಇದ್ರ ಪಾದ ಏನು, ಯಾವುದ್ರದ್ದು ಡಿ. ಡಿ ಪಾದ ಏನು ಅಂತಂದರೆ ನೋಡಿ ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ, ಅದ ಕೆಳಗೆ ಪಾದ ಐದು ಸೆಂಟಿಮೀಟರ್, ಎತ್ತರ ನೋಡಿ ಡಾಟೆಡ್ ಲೈನಲ್ಲಿ ತೋರಿಸಿರೋದು ಲಂಬ ಏನಿದೆ ಲಂಬ, ಅದು ಎತ್ತರ ಆಗಿರುತ್ತೆ. ಎತ್ತರ ಏನು ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟರ್.
ಈಗ ಸಮಾಂತರ ಚತುರ್ಭುಜದ ವಿಸ್ತೀರ್ಣ, ಹಾಂ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಎಂಟು, ಎತ್ತರ ಪಾದ ಎಷ್ಟಿದೆ ಐದು, ಎತ್ತರ ಎಷ್ಟಿದೆ ನಾಲ್ಕು ಪಾಯಿಂಟ್ ಎಂಟು. ಈಗ ಐದರಿಂದ ಗುಣಿಸ್ಬಿಡೋಣ. ಐದು ಎಂಟ್ಲೆ ನಲವತ್ತಕ್ಕೆ ಸೊನ್ನೆ ದಶಕ ನಾಲ್ಕು, ಐದು ನಾಲ್ಕಲೆ ಇಪ್ಪತ್ತು ನಾಲ್ಕು ಇಪ್ಪತ್ತ ನಾಲ್ಕು, ಪಾಯಿಂಟ್ ಒಂದು ಸಂಖ್ಯೆ ಆದಮೇಲಿದೆ ಒಂದು ಸಂಖ್ಯೆ, ಅಲ್ಲಿಗೆ ಇಪ್ಪತ್ನಾಲ್ಕು ಬರುತ್ತೆ, ಇಪ್ಪತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ಓಕೆ, ಈಗ ಈ ಲೆಕ್ಕ ಮಾಡೋಣ. ಇಲ್ಲಿ ಪಾದ ಏನು ಕೊಟ್ಟಿದ್ದಾರೆ? ಪಾದ ಎರಡು ಸೆಂಟಿಮೀಟರ್, ಎತ್ತರ ನಾಲ್ಕು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಈಗ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಎಂಟು, ಪಾದ ಎಷ್ಟಿದೆ ಎರಡು, ಎತ್ತರ ಎಷ್ಟಿದೆ ನಾಲ್ಕು ಪಾಯಿಂಟ್ ನಾಲ್ಕು. ಈಗ ಗುಣಿಸಿದ್ರೆ ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಪಾಯಿಂಟ್ ಒಂದು ಸಂಖ್ಯೆ ಆದಮೇಲಿದೆ ಒಂದು ಸಂಖ್ಯೆ ಆದಮೇಲೆ ಇಡೋಣ. ಸೊ ಅಲ್ಲಿಗೆ ಸೆಂಟಿಮೀಟರ್ ಸ್ಕ್ವೇರ್. ಸೊ ಹಾಗಾದರೆ ಈ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಎಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್ ಸ್ಕ್ವೇರ್. ಎರಡನೇ ಲೆಕ್ಕ, ಪ್ರತಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎ ತ್ರಿಭುಜ ಏನಿದೆ, ಇಲ್ಲಿ ಪಾದ ನಾಲ್ಕು ಸೆಂಟಿಮೀಟರ್ ಇದೆ, ಎತ್ತರ ಮೂರು ಸೆಂಟಿಮೀಟರ್ ಇದೆ. ನಮಗೆ ಸಮಾಂತರ ಅಂದರೆ ಇದ್ರ ಏನು ಚತುರ್ಭುಜದ ತ್ರಿಭುಜದ ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣ ಸೂತ್ರ ಗೊತ್ತಿದೆ ಏನು, ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತ. ಸೊ ನಾವಿಲ್ಲಿ ಫಸ್ಟ್ ಏನು ಬರ್ಕೊಳ್ಳೋಣ, ಪಾದ. ಪಾದ ಏನು ಕೊಟ್ಟಿದ್ದಾರೆ ನಾಲ್ಕು ಸೆಂಟಿಮೀಟರ್, ಎತ್ತರ ಮೂರು ಸೆಂಟಿಮೀಟರ್. ಹಾಂ, ಈಗ ಅರ್ಧ ಅಂದರೆ ಅರ್ಧ, ಪಾದ ಅಂತಂದರೆ ನಾಲ್ಕು, ಎತ್ತರ ಅಂತಂದರೆ ಮೂರು. ಈಗ ನೋಡಿ ಎರಡರಿಂದ ಎರಡು ಎರಡಲೆ ಅಲ್ಲಿಗೆ ಏನು ಉಳೀತು, ಎರಡು ಇಂಟು ಮೂರು, ಅಲ್ಲಿಗೆ ಎರಡು ಮೂರಲೆ ಆರು ಸೆಂಟಿಮೀಟರ್ ಸ್ಕ್ವೇರ್. ಸೊ ಇದು ಹಾಗಾದರೆ ಮೊದಲ ತ್ರಿಭುಜದ ವಿಸ್ತೀರ್ಣ ಎಷ್ಟು, ಆರು ಸೆಂಟಿಮೀಟರ್ ಸ್ಕ್ವೇರ್. ಈಗ ಅದೇ ರೀತಿ ಎರಡನೇ ತ್ರಿಭುಜಕ್ಕೆ ಹೋಗೋಣ. ಇದರ ಪಾದ ಎಷ್ಟಿದೆ, ಪಾದ ಐದು ಸೆಂಟಿಮೀಟ್ರ್ ಇದೆ. ನೋಡಿರಿ, ಲಂಬಕ್ಕೆ ಡಾಟೆಡ್ ಲೈನ್ ಇರುತ್ತಲ್ಲ ಅದು ಎತ್ತರ. ಎತ್ತರ is equal to ಮೂರು ಪಾಯಿಂಟ್ ಎರಡು ಸೆಂಟಿಮೀಟರ್. ಈಗ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಏನು, ಅರ್ಧ ಇಂಟು ಪಾದ ಇಂಟು ಎತ್ತರ, ಅದನ್ನು ಬರ್ಕೊಳ್ಳೋಣ. ಈಗ ಅರ್ಧ ಪಾದ ಅಂತಂದರೆ ಐದು, ಎತ್ತರ ಅಂತಂದರೆ ಮೂರು ಪಾಯಿಂಟ್ ಎರಡು. ನೋಡಿ ಈಗ ನಾವೇನು ಮಾಡೋಣ, ಇದನ್ನು ಎರಡರಿಂದ ಭಾಗಿಸೋಣ. ಎರಡು ಒಂದಲೇ ಎರಡು, ಎರಡೂವರೆಲೆ ಅಲ್ವಾ, ಐದರಲ್ಲಿ ಅರ್ಧ ಎಷ್ಟು, ಎರಡೂವರೆ. ಈಗ ನಾವೇನು ಮಾಡೋಣ, ಇಲ್ಲಿ ಎರಡು ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಎರಡನ್ನು ಗುಣಿಸ್ಕೊಳ್ಳೋಣ. ನೋಡಿ ಎರಡರಿಂದ ಮಾಡ್ಕೊಂತ ಎರಡು ಐದಲೇ ಹತ್ತಕ್ಕೆ ಸೊನ್ನೆ, ದಶಕ ಒಂದು, ಎರಡೆರಡಲೆ ನಾಲ್ಕು ಒಂದು ಐದು, ಬಿಡಿ ಸ್ಥಾನ ಬಿಡ್ತೀನಿ, ಮೂರೈದಲೆ ಹದಿನೈದು, ದಶಕ ಒಂದು, ಮೂರೆರಡು ಆರು ಒಂದು ಏಳು, ಅಲ್ಲಿಗೆ ಸೊನ್ನೆ ಐದು ಐದು ಹತ್ತಕ್ಕೆ ಸೊನ್ನೆ, ದಶಕ ಒಂದು ಎಂಟು, ಪಾಯಿಂಟ್ ಎರಡು ಸಂಖ್ಯೆ ಆದಮೇಲೆ ಇದೆ, ಎರಡು ಸಂಖ್ಯೆ ಆದಮೇಲೆ ಇಡೋಣ. ಸೊ ಅಲ್ಲಿಗೆ ಇದು ಎಷ್ಟು ಬರುತ್ತೆ, ಎಂಟು ಬರುತ್ತೆ, ಎಂಟು ಸೆಂಟಿಮೀಟರ್ ಸ್ಕ್ವಯರ್, ಎಂಟು ಸೆಂಟಿಮೀಟರ್ ಸ್ಕ್ವಯರ್.
ಸಿ ಒಂದು ತ್ರಿಭುಜ ಇದು, ಇದರ ಪಾದ ಏನಿದೆ? ಪಾದ ಮೂರು ಸೆಂಟಿಮೀಟರ್, ಎತ್ತರ ನಾಲ್ಕು ಸೆಂಟಿಮೀಟರ್. ಈಗ ತ್ರಿಭುಜದ ವಿಸ್ತೀರ್ಣ ಸೂತ್ರ ಏನು? ಅರ್ಧ ಇಂಟು ಪಾದ ಇಂಟು ಎತ್ತರ. ಅರ್ಧ ಪಾದ ಎಷ್ಟಿದೆ? ಮೂರು ಸೆಂಟಿಮೀಟ್ರ್, ಎತ್ತರ ಎಷ್ಟಿದೆ? ನಾಲ್ಕು. ಈಗ ನೋಡಿ, ಎರಡರಿಂದ ಎರಡೊಂದಲೇ ಎರಡು ಎರಡಲೇ, ಅಲ್ಲಿಗೆ ಏನು ಉಳೀತು? ಮೂರು ಇಂಟು ಎರಡು, ಅಲ್ಲಿಗೆ ಮೂರು ಎರಡಲೇ ಆರು ಸೆಂಟಿಮೀಟರ್ ಸ್ಕ್ವೇರ್. ಈಗ ಡಿ ತ್ರಿಭುಜ, ಇದು ಅಷ್ಟೇ, ಪಾದ ಏನಿದೆ? ಮೂರು ಸೆಂಟಿಮೀಟರ್, ಎತ್ತರ ಏನಿದೆ? ಎರಡು ಸೆಂಟಿಮೀಟರ್. ಈಗ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಏನು? ಅರ್ಧ ಇಂಟು ಪಾದ ಇಂಟು. ಸೊ ಅರ್ಧ ಪಾದ ಅಂತಂದರೆ ಎಷ್ಟು? ಮೂರು ಸೆಂಟಿಮೀಟರ್, ಎತ್ತರ ಅಂತಂದರೆ ಎರಡು ಸೆಂಟಿಮೀಟ್ರ್. ನೋಡಿ, ಈಗ ಎರಡಕ್ಕೆ ಎರಡು ಕ್ಯಾನ್ಸಲ್ ಆಯಿತು, ಅಲ್ಲಿ ಉಳಿಯೋದು ಮೂರು. ಇದು ಸೆಂಟಿಮೀಟರ್ ಸ್ಕ್ವೇರ್, ಮೂರು ಸೆಂಟಿಮೀಟರ್ ಸ್ಕ್ವೇರ್ ಇದರ ವಿಸ್ತೀರ್ಣ ಆಗಿದೆ. ಮೂರನೇ ಲೆಕ್ಕ, ಬಿಟ್ಟು ಹೋಗಿರುವ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪಾದ ಕೊಟ್ಟಿದ್ದಾರೆ, ಇದು ಎತ್ತರ ಕೊಟ್ಟಿಲ್ಲ, ಇದರ ವಿಸ್ತೀರ್ಣ ಕೊಟ್ಟಿದ್ದಾರೆ. ಯಾವ್ದ್ರದ್ದು? ಸಮಾಂತರ ಚತುರ್ಭುಜದ ಕೊಟ್ಟಿದ್ದಾರೆ. ಹಾಗಾಗಿ ಫಸ್ಟು ನಾವೇನು ಬರ್ಕೊಳ್ಳೋಣ, ಇದರಲ್ಲಿ ಮೊದಲನೇದು ಎ ಲೆಕ್ಕ, ಪಾದ ಕೊಟ್ಟಿದ್ದಾರೆ ಇಪ್ಪತ್ತು ಸೆಂಟಿಮೀಟರ್, ಹೌದಾ? ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ ಎಷ್ಟು? ನಾನು ಇನ್ನೂರ ನಲವತ್ತಾರು ಸೆಂಟಿಮೀಟರ್ ಸ್ಕ್ವೇರ್. ಏನು ಕಂಡುಹಿಡಿಬೇಕು ನಾವು? ಎತ್ತರ ಕಂಡುಹಿಡಿಬೇಕು, ಹೌದಾ? ಎತ್ತರ is equal to question mark. ಇದು ಈ ಕಡೆ ಒಂದನೇ ಲೆಕ್ಕ, ಈ ಕಡೆ ಮಾಡೋಣ. ಈಗ ನಾನು ಸೂತ್ರ ಬರ್ಕೊಂಡು ಬಿಡ್ತೀನಿ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಇಂಟು ಎತ್ತರ. ಹಾಂ ನೋಡಿ, ಈ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಅವರೇ ಕೊಟ್ಟಿದ್ದಾರೆ ಇನ್ನೂರ ನಲವತ್ತಾರು, ಪಾದ ಎಷ್ಟಿದೆ? ಇಪ್ಪತ್ತು, ಎತ್ತರ ಗೊತ್ತಿಲ್ಲ. ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡಿದ್ರೆ ಇನ್ನೂರ ನಲವತ್ತ ಆರು ಬೈ ಇಪ್ಪತ್ತು is equal to ಎತ್ತರ. ಸೊ ನೋಡಿ, ಎರಡರಿಂದ ಭಾಗಿಸ್ತೀನಿ ನಾನು. ಎರಡು ಹತ್ತಲೆ, ಎರಡು ಒಂದಲೆ, ಎರಡು ಎರಡಲೆ, ಎರಡು ಮೂರಲೆ. ಸೊ ಅಲ್ಲಿಗೆ ಎತ್ತರ ಎಷ್ಟು ಬಂತು? ಎತ್ತರ is equal to ನೂರ ಇಪ್ಪತ್ತ್ಮೂರು ಬೈ ಹತ್ತು. ನೂರ ಇಪ್ಪತ್ತ್ಮೂರಕ್ಕೆ ನಾವು ಹತ್ತರಿಂದ ಭಾಗಿಸಿದಾಗ ಪಾಯಿಂಟ್ ಒಂದು ಸಂಖ್ಯೆ ಅಂದರೆ ಹನ್ನೆರಡರ ಪಕ್ಕ ಬಂದ್ಬಿಡುತ್ತಲ್ವಾ? ಹನ್ನೆರಡು ಪಾಯಿಂಟ್ ಮೂರು ಏನಿದು ಸೆಂಟಿಮೀಟರ್. ಹಾಗಾದರೆ ಎತ್ತರ ಏನು? ಹನ್ನೆರಡು ಪಾಯಿಂಟ್ ಮೂರು. ಸೊ ಹಾಗಾಗಿ ಇಲ್ಲಿ ಬರೆಯೋಣ ನಾವು ಎಷ್ಟು? ಹನ್ನೆರಡು ಪಾಯಿಂಟ್ ಮೂರು. ಇಲ್ಲಿಗೆ ಒಂದನೇ ಲೆಕ್ಕ ಮುಗಿಯುತ್ತೆ. ಈಗ ಅದೇ ರೀತಿ ಬಿ ಲೆಕ್ಕ ಮಾಡೋಣ. ಬಿ ಇಲ್ಲಿ ಪಾ ಏನು ಕೊಟ್ಟಿದ್ದಾರೆ? ಪಾದ ಕೊಟ್ಟಿಲ್ಲ, ಹಾಗಾಗಿ ಏನು ಕೊಟ್ಟಿದ್ದಾರೆ? ಎತ್ತರ ಕೊಟ್ಟಿದ್ದಾರೆ. ಎತ್ತರ is equal to ಹದಿನೈದು ಸೆಂಟಿಮೀಟರ್. ಇನ್ನು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ ಎಷ್ಟು? ನೂರ ಐವತ್ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ಈಗ ನಮಗೆ ಸೂತ್ರ ಗೊತ್ತಿದೆ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಇಂಟು ಎತ್ತರ. ಅದನ್ನು ಬರ್ಕೊಳ್ ಬರ್ಕೊಂಡೆ. ಈಗ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಎಷ್ಟು? ನೂರ ಐವತ್ನಾಲ್ಕು ಪಾಯಿಂಟ್ ಐದು. ಪಾದ ಕೊಟ್ಟಿಲ್ಲ, ಎತ್ತರ ಕೊಟ್ಟಿದ್ದಾರೆ ಎಷ್ಟು? ಹದಿನೈದು. ಸೊ ಅದನ್ನು ಹದಿನೈದು ಬರ್ಕೊಳ್ತೀನಿ. ಈಗ ಓರೆ ಗುಣಾಕಾರ ಮಾಡ್ತೀನಿ ನಾನು. ಅಲ್ಲಿಗೆ ನೂರ ಐವತ್ನಾಲ್ಕು ಪಾಯಿಂಟ್ ಐದು ಬೈ ಹದಿನೈದು is equal to ಪಾದ.
ಈಗ ನೋಡಿ, ನೂರ ಐವತ್ನಾಲ್ಕು ಪಾಯಿಂಟ್ ಐದನ್ನು ಹದಿನೈದರಿಂದ ನಾನು ಭಾಗಿಸ್ತೀನಿ. ಹದಿನೈದು ಒಂದಲೇ ಹದಿನೈದು, ಕರೆಕ್ಟಾ? ಸೊನ್ನೆ, ನಾಲ್ಕನ್ನು ಕೆಳಗಿಳಿಸ್ಕೊಳ್ತೀನಿ. ಇದು ನಾಲ್ಕು ಚಿಕ್ಕದಾಯ್ತು ಹದಿನೈದಕ್ಕಿಂತ, ಹಾಗಾಗಿ ಹೋಗೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಸೊನ್ನೆ ಕಟ್ಕೊಳ್ತೀನಿ. ಏನು ಕಟ್ಕೊಳ್ತೀನಿ? ಸೊನ್ನೆ ಕಟ್ಕೊಳ್ತೀನಿ. ಸೊನ್ನೆ ಕಟ್ಕೊಂಡಾಗ ಆಗ ಐದನ್ನು ಸಹ ಕೆಳಗಿಳಿಸ್ಕೋಬೋದು. ಇಲ್ಲಿ ಪಾಯಿಂಟ್ ಇರೋದ್ರಿಂದ ಪಾಯಿಂಟ್ ಇಟ್ಕೊಂಡ್ಬಿಡ್ತೀನಿ, ಹೌದಾ? ಹತ್ತು ಪಾಯಿಂಟ್ ಆಯಿತು. ಈಗ ಹದಿನೈದು ಮೂರಲೆ ನಲವತ್ತೈದು. ಸೊ ಅಲ್ಲಿಗೆ ಎಷ್ಟು ಬಂತು? ಪಾದ is equal to ಪಾದ is equal to ಹತ್ತು ಪಾಯಿಂಟ್ ಮೂರು ಏನಿದು ಸೆಂಟಿಮೀಟರ್. ಪಾದ ಎಷ್ಟು? ಹತ್ತು ಪಾಯಿಂಟ್ ಮೂರು ಸೆಂಟಿಮೀಟರ್. ಅದನ್ನು ಇಲ್ಲಿ ಬರಿತೀನಿ, ಹತ್ತು ಪಾಯಿಂಟ್ ಮೂರು ಸೆಂಟಿಮೀಟರ್. ಮೂರನೇ ಲೆಕ್ಕ ಇಲ್ಲಿ ಏನು ಕೇಳಿದ್ದಾರೆ, ಇಲ್ಲಿ ಪಾದ ಗೊತ್ತಿಲ್ಲ, ಇಲ್ಲಿ ಎತ್ತರ ಮತ್ತು ವಿಸ್ತೀರ್ಣ ಕೊಟ್ಟಿದ್ದಾರೆ. ಅದನ್ನು ಬರ್ಕೊಳ್ಳೋಣ. ಸಿ ಇಲ್ಲೇನು ಎತ್ತರ ಎಂಟು ಪಾಯಿಂಟ್ ನಾಲ್ಕು, ಇನ್ನು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ನಲವತ್ತೆಂಟು ಪಾಯಿಂಟ್ ಏಳು ಎರಡು ಸೆಂಟಿಮೀಟರ್ ಸ್ಕ್ವೇರ್. ಈಗ ಇಲ್ಲಿ ಬರ್ಕೊಳ್ಳೋಣ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಇಂಟು ಎತ್ತರ. ಸೊ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಎಷ್ಟು? ನಲವತ್ತ ಎಂಟು ಪಾಯಿಂಟ್ ಏಳು ಎರಡು, ನಲವತ್ತೆಂಟು ಪಾಯಿಂಟ್ ಏಳು ಎರಡು is equal to ಪಾದ ಗೊತ್ತಿಲ್ಲ, ಎತ್ತರ ಕೊಟ್ಟಿದ್ದಾರೆ ಎಷ್ಟು? ಎಂಟು ಪಾಯಿಂಟ್ ನಾಲ್ಕು. ಸೊ ಈಗ ಓರೆ ಗುಣಾಕಾರ ಮಾಡೋಣ. ಗೋ ಓರೆ ಗುಣಾಕಾರ ಮಾಡಿದ್ರೆ ಎಂಬತ್ನಾಲ್ಕು ಪಾಯಿಂಟ್ ಏಳು ಎರಡು ಬೈ ಎಂಟು ಪಾಯಿಂಟ್ ನಾಲ್ಕು is equal to ಪಾದ. ಈಗ ನೋಡಿ, ಎಂಟು ಪಾಯಿಂಟ್ ನಾಲ್ಕರಿಂದ ಇದನ್ನು ನಾವು ಇನ್ನು ಗು ಭಾಗಿಸ್ಲಿಕ್ಕೆ ಹೋದರೆ ಆಗೋದಿಲ್ಲ. ಹಾಗಾಗಿ ಏನು ಮಾಡೋಣ, ಪಾಯಿಂಟನ್ನು ಒಂದು ಸಂಖ್ಯೆ ಈ ಕಡೆ ಹಾಕೋಣ. ಸೊ ಪಾಯಿಂಟ್ ಒಂದು ಸಂಖ್ಯೆ ಈ ಕಡೆ ಹಾಕಿದ್ರೆ ಏಳರ ಪಕ್ಕ ಬಂದ್ಬಿಡುತ್ತೆ. ಅಲ್ಲಿಗೆ ನಾನ್ನೂರ ಎಂಬತ್ತೇಳು ಪಾಯಿಂಟ್ ಎರಡು ಬೈ ಇಲ್ಲಿ ಎಷ್ಟು, ಇದೆಷ್ಟಾಯಿತು? ಎಂಬತ್ನಾಲ್ಕು ಆಯಿತು, is equal to ಪಾದ. ಈ ಕಡೆ ನೋಡಿ, ಪಾದ is equal to ನಾನ್ನೂರ ಎಂಬತ್ತೇಳು ಪಾಯಿಂಟ್ ಎರಡು ಡಿವೈಡೆಡ್ ಬೈ ಎಂಬತ್ನಾಲ್ಕು. ಈಗ ಎಂಬತ್ನಾಲ್ಕರಿಂದ ಭಾಗಿಸೋಣ. ಎಂಬತ್ನಾಲ್ಕರಿಂದ ನಾನ್ನೂರ ಎಂಬತ್ತೇಳು ಪಾಯಿಂಟ್ ಎರಡನ್ನು ಭಾಗಿಸೋಣ. ಭಾಗಿಸ್ತೀನಿ ನೋಡಿರಿ, ಎಷ್ಟಾಗುತ್ತೆ ಅಂತಂದರೆ ಎಂಬತ್ನಾಲ್ಕು ಹತ್ತಲೇ ಎಷ್ಟಾಗುತ್ತೆ? ಎಂಟುನೂರ ನಲವತ್ತಾಗುತ್ತೆ. ಹಾಗಾಗಿ ಅದ್ರಾಗ ಅರ್ಧ ತೊಗೊಂಡ್ರೆ ನಾನ್ನೂರು ಆಗುತ್ತೆ. ನಾನು ಚೆಕ್ ಮಾಡ್ತೀನಿ, ಐದರಿಂದ ನೋಡ್ತೀನಿ. ಐದು ಐದು ನಾಲ್ಕಲೆ ಇಪ್ಪತ್ತಕ್ಕೆ ಸೊನ್ನೆ, ಕರೆಕ್ಟಾಗಿ ದಸ್ಕ ಎರಡು. ನೆಕ್ಸ್ಟ್ ಎಂಟೈದಲೇ ನಲವತ್ತು ಎರಡು ನಲವತ್ತ ಎರಡು, ನಾನ್ನೂರ ಇಪ್ಪತ್ತು ಬಂತು. ಈಗ ಏಳು, ಇಲ್ಲಿ ಎಂಟರಲ್ಲಿ ಎರಡು ಹೋದರೆ ಆರು, ಇದು ಸೊನ್ನೆ, ಎರಡನ್ನು ಕೆಳಗಿಳಿಸ್ಕೊಳ್ತೀನಿ. ಕರೆಕ್ಟಾಗಿ ಎರಡನ್ನು ಕೆಳಗಿಳಿಸ್ಕೊಳ್ತೀನಿ. ಪಾಯಿಂಟ್ ಇರೋದ್ರಿಂದ ಪಾಯಿಂಟ್ ಹಾಕ್ಕೊಂಡ್ಬಿಡ್ತೀನಿ ನಾನು. ಈಗ ನೋಡಿ ಎರಡಿದೆ, ಎರಡು ಯಾವಾಗ ಬರುತ್ತೆ ಅಂತಂದರೆ ಚೆಕ್ ಮಾಡೋಣ. ಇಲ್ಲಿ ಯಾವ ಮಗ್ಗಿಯಿಂದ ನಾಲ್ಕಕ್ಕೆ ಗುಣಿಸಿದ್ರೆ ಎರಡು ಬರುತ್ತೆ ಅಂತ. ಎಂಟು ನಾಲ್ಕಲೆ ಮೂವತ್ತೆರಡು ಬರುತ್ತೆ ನೋಡಿ. ನಾನು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇರೋದು ಇದು. ಎಂಟು ನಾಲ್ಕಲೆ ಮೂವತ್ತ ಎರಡು, ದಸ್ಕ ಮೂರು, ಎಂಟೆಂಟ್ಲೆ ಅರವತ್ತ್ನಾಲ್ಕು, ಮೂರು ಅರವತ್ತೇಳು. ಹಾಂ, ಕಂಪ್ಲೀಟ್ ಆಯ್ತು ನೋಡಿ. ಸೊ ಅಲ್ಲಿಗೆ ಪಾದ is equal to ಎಷ್ಟಿದು? ಐದು ಪಾಯಿಂಟ್ ಎಂಟು ಸೆಂಟಿ ಸೆಂಟಿಮೀಟರ್. ಹಾಗಾಗಿ ಇಲ್ಲಿ ಬರೆದ್ಬಿಡ್ತೀನಿ ಐದು ಪಾಯಿಂಟ್ ಎಂಟು ಸೆಂಟಿಮೀಟರ್. ಈಗ ಡಿ ಲೆಕ್ಕ ಇಲ್ಲೇನು ಕೊಟ್ಟಿದ್ದಾರೆ? ಪಾದ ಕೊಟ್ಬಿಟ್ಟಿದ್ದಾರೆ. ಪಾದ is equal to ಹದಿನೈದು ಪಾಯಿಂಟ್ ಆರು ಸೆಂಟಿಮೀಟರ್. ನೆಕ್ಸ್ಟು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ ಹದಿನಾರು ಪಾಯಿಂಟ್ ಮೂರು ಎಂಟು ಸೆಂಟಿಮೀಟರ್ ಸ್ಕ್ವೇರ್. ಈಗ ನಮಗೆ ಸೂತ್ರ ಹಾಂ ಏ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಎಷ್ಟು? ಹದಿನಾರು ಪಾಯಿಂಟ್ ಮೂರು ಎಂಟು is equal to ಪಾದ ಎಷ್ಟು? ಹದಿನೈದು ಪಾಯಿಂಟ್ ಆರು. ಎತ್ತರ ಗೊತ್ತಿಲ್ಲ, ಅದನ್ನು ಹಾಗೆ ಇಟ್ಕೊಳ್ಳೋಣ. ಈಗ ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡಿದ್ರೆ ಹದಿನಾರು ಪಾಯಿಂಟ್ ಮೂರು ಎಂಟು ಡಿವೈಡೆಡ್ ಬೈ ಹದಿನೈದು ಪಾಯಿಂಟ್ ಆರು is equal to ಎತ್ತರ. ಈಗ ನೋಡಿ, ಇದು ಹದಿನೈದನ್ನು ದಶಮಾಂಶವನ್ನು ಪೂರ್ಣ ಮಾಡ್ಕೊಳ್ಳೋಣ. ಸೊ ಅಲ್ಲಿಗೆ ಪಾಯಿಂಟ್ ಈ ಕಡೆ ಇರೋದು ಈ ಕಡೆ ಬಂದರೆ ಇಲ್ಲೂ ಸಹ ಈ ಕಡೆ ಹೋಗುತ್ತೆ. ಸೊ ಅಲ್ಲಿಗೆ ಎತ್ತರ is equal to ಎತ್ತರ is equal to ನೂರ ಅರವತ್ತ್ಮೂರು ಪಾಯಿಂಟ್ ಎಂಟು ಡಿವೈಡೆಡ್ ಬೈ ನೂರ ಐವತ್ತಾರು.
ಐವತ್ತು.
ಈಗ ನೂರ ಐವತ್ತಾರರಿಂದ ನೂರ ಅರವತ್ತ್ಮೂರನ್ನು ನಾವೇನು ಮಾಡೋಣ, ಭಾಗಿಸೋಣ. ನೂರ ಐವತ್ತಾರು ಅಂದರೆ ನೂರ ಐವತ್ತಾರು. ಸೊ ಅಲ್ಲಿಗೆ ಹದಿಮೂರರಲ್ಲಿ ಆರು ಹೋದರೆ ಏಳು, ಇದು ನೆಕ್ಸ್ಟ್ ಸೊನ್ನೆ. ಈಗ ಏನು ಮಾಡೋಣ, ಎಂಟನ್ನು ಕೆಳಗಿಳಿಸ್ಕೊಳ್ಳೋಣ. ಎಂಟನ್ನು ಕೆಳಗಿಳಿಸ್ಕೊಳ್ಳೋಣ, ಎಪ್ಪತ್ತೆಂಟು ಆಯಿತು, ಕಮ್ಮಿ ಆಗುತ್ತೆ, ಹಂಗಾಗಿ ಇದು ಹೋಗೋದಿಲ್ಲ. ನಾವೇನು ಮಾಡೋಣ, ಸೊನ್ನೆ ಕಟ್ಕೋಬೋದು ನಾವು. ಇಲ್ಲಿ ಸೊನ್ನೆ ಕಟ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಪಾಯಿಂಟ್ ಇರೋದ್ರಿಂದ ಪಾಯಿಂಟ್ ಹಾಕ್ಕೊಂಬಿಡೋಣ. ಸೊನ್ನೆ ಕಟ್ಕೊಳ್ಳೋಣ. ಸೊನ್ನೆ ಕಟ್ಕೊಂಡಾಗ ಇನ್ನೊಂದು ಸೊನ್ನೆ ಬರುತ್ತೆ. ಈಗ ನೂರ ಐವತ್ತಾರು ನೂರ ಐವತ್ತಾರು ಹತ್ತಲೇ ಆದರೆ ಸಾವಿರದ ಆಗುತ್ತೆ. ಅದ್ರಾಗ ಅರ್ಧ ತೊಗೊಳ್ತೀನಿ ನಾನು. ಅರ್ಧ ಅಂದರೆ ಐದು, ಐದು ತೊಗೊಳ್ತೀನಿ. ಐದಾರಲೆ ಮೂವತ್ತಕ್ಕೆ ಸೊನ್ನೆ, ದಶಕ ಮೂರು. ನೆಕ್ಸ್ಟ್ ಐದೈದು ಇಪ್ಪತ್ತೈದು, ಮೂರು ಇಪ್ಪತ್ತ ಎಂಟು, ದಶಕ ಎರಡು, ಐದೊಂದು ಐದು ಎರಡು ಏಳು, ಅಲ್ಲಿ ಕಂಪ್ಲೀಟ್ ಹೋಗ್ಬಿಡುತ್ತೆ. ಅಲ್ಲಿಗೆ ಎಷ್ಟಿದು? ಒಂದು ಪಾಯಿಂಟ್ ಸೊನ್ನೆ ಐದು ಸೆಂಟಿಮೀಟರ್. ಎತ್ತರ ಎಷ್ಟು? ಒಂದು ಪಾಯಿಂಟ್ ಸೊನ್ನೆ ಐದು ಸೆಂಟಿಮೀಟರ್ ಆಗತ್ತೆ.